ಲೋಕಾಯುಕ್ತ ದಾಳಿ ನಡೆದಿದೆ. ಇದರ ಸಂದರ್ಭದಲ್ಲಿ ಅನೇಕ ಪ್ರಮಾಣದ ಚಿನ್ನಾಭರಣ ಇರ್ಬೋದು, ನಗದು ಇದೆಲ್ಲ ಕೂಡ ಪತ್ತೆಯಾಗಿದೆ. ಇವತ್ತು ಏಕಕಾಲದಲ್ಲಿ 9ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಕೆಲ ಅಧಿಕಾರಿಗಳ ವಿರುದ್ಧ ಬಂದಂತ ದೂರನ್ನ ಆಧಾರವಾಗಿಟ್ಕೊಂಡು ಲೋಕಾಯುಕ್ತ ಅಧಿಕಾರಿಗಳು ಬೆಳ್ಳಂ ಬೆಳಗ್ಗೆನೆ ಇವತ್ತು ಲೋಕಾಯುಕ್ತ ದಾಳಿಯನ್ನ ನಡೆಸಿರೋದು. ನಗರ ಮತ್ತು ಗ್ರಾಮಾಂತರ ಯೋಜನಾ ನಿರ್ದೇಶಕ ತಿಪ್ಪೇಸ್ವಾಮಿ ಮನೆಯಲ್ಲಿ ಚಿನ್ನಾಭರಣ ಪತ್ತೆಯಾಗಿದೆ. ತಿಪ್ಪೇಸ್ವಾಮಿ ಮನೆಗೆ ಅಕ್ಕಸಾಲಿಗರನ್ನ ಕರೆಸಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು ಚಿನ್ನವನ್ನ ಒರೆ ಹಚ್ಚೋದಕ್ಕೆ ಅಂತ. bengaluru ಇನ girinagara ದ ಮನೆಗೆ ಅಕ್ಕಸಾಲಿಗರನ್ನ ಅಧಿಕಾರಿಗಳು ಕರೆಸ್ಕೊಂಡಿದ್ದಾರೆ. ತಿಪ್ಪೇಸ್ವಾಮಿ ಮನೆಯಲ್ಲಿ ಚಿನ್ನಾಭರಣವನ್ನ ತೂಕ ಹಾಕ್ತಾ ಇದ್ದಾರೆ ಅಕ್ಕಸಾಲಿಗರು. ಎಷ್ಟು ಕೆಜಿ ಇದೆ, ಎಷ್ಟು ಕ್ಯಾರೆಟ್ ಅದು ಚಿನ್ನ, ಇದೆಲ್ಲದ್ರ ಬಗ್ಗೆ ಕೂಡ ಡೀಟೇಲ್ಸ್ ಪಡ್ಕೊಳ್ಬೇಕಲ್ಲ. ಹೀಗಾಗಿ ಅಕ್ಕಸಾಲಿಗರನ್ನ ಕರ್ಸಿನೇ ಆ ಚಿನ್ನದ ಒರೆ ಹಚ್ಚೋದಿರ್ಬೋದು, ತೂಕ ಹಾಕೋದು, ಇದೆಲ್ಲದಕ್ಕೂ ಕೂಡ ಒಂದಷ್ಟು ಸಿದ್ಧತೆ ನಡೀತಾ ಇದೆ. ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಬೆಳಗ್ಗೆಯಿಂದ 9ಕ್ಕೂ ಹೆಚ್ಚು ಕಡೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಚಿನ್ನಾಭರಣ ಇರ್ಬೋದು, ಬೆಳ್ಳಿಯ ವಸ್ತುಗಳಿರ್ಬೋದು, ನಗದು ಇರ್ಬೋದು, ಮತ್ತೆ ಒಂದಷ್ಟು ದಾಖಲೆಗಳಿರ್ಬೋದು, ಅವೆಲ್ಲವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಗರ ಮತ್ತು ಗ್ರಾಮಾಂತರ ಸೇರಿದಂತೆ ಬೇರೆ ಬೇರೆ ಕಡೆ ಕೂಡ ಅಧಿಕಾರಿಗಳ ಮನೆಗಳ ಮೇಲೆ ಈ ರೀತಿ ಲೋಕಾಯುಕ್ತ ದಾಳಿ ನಡೀತಾ ಇದೆ. bengaluru ಇನ girinagara ದ ಮನೆಗೆ ಈಗ ಅಕ್ಕಸಾಲಿಗರನ್ನ ಕರೆಸಿ ಲೋಕಾಯುಕ್ತ ಅಧಿಕಾರಿಗಳು ಈ ರೀತಿ ಚಿನ್ನ ಮತ್ತೆ ಬೆಳ್ಳಿಯನ್ನ ತೂಕ ಹಾಕ್ತಾ ಇದ್ದಾರೆ. ತಿಪ್ಪೇಸ್ವಾಮಿ ಮನೆಗೆ ಈಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸೋದಕ್ಕೆ ಅಂತ ಹೋಗಿರೋ ಸಂದರ್ಭದಲ್ಲಿ ಇಷ್ಟೆಲ್ಲ ಚಿನ್ನಾಭರಣಗಳು ಪತ್ತೆ ಆಗಿದೆ. ಬೆಳ್ಳಿ ವಸ್ತುಗಳಿರ್ಬೋದು, ಕಿವಿ ಓಲೆಗಳಿರ್ಬೋದು, ಅದೇ ರೀತಿಯಾಗಿ ಬಳೆಗಳು, ನೆಕ್ಲೆಸ್ ಸೇರಿದಂತೆ ವಿವಿಧ ರೀತಿಯ ವಾಚ್ಗಳು, ಚಿನ್ನ, ಬೆಳ್ಳಿ ಇವೆಲ್ಲ ಕೂಡ ರಾಶಿ ರಾಶಿ ಪತ್ತೆ ಆಗಿದೆ. ಆ ಫೋಟೋಸ್ನ ನೀವು ನೋಡ್ತಾ ಇದ್ದೀರಾ. ಹೀಗಾಗಿ ಅಕ್ಕಸಾಲಿಗರನ್ನೇ ಕರೆಸ್ಬಿಟ್ಟಿದ್ದಾರೆ ಬೆಳ್ಳಿ ಮತ್ತು ಚಿನ್ನವನ್ನ ಸಪ್ರೇಟ್ ಆಗಿ ತೂಕ ಹಾಕೋದಕ್ಕೆ. ಮತ್ತೆ ಎಷ್ಟೆಷ್ಟು ಓಲೆ ಇರ್ಬೋದು, ಬಳೆಗಳಿರ್ಬೋದು, ನೆಕ್ಲೆಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ರೀತಿಯ ಚಿನ್ನಗಳಿರ್ಬೋದು, ಮತ್ತೆ ಬೆಳ್ಳಿ ಆಭರಣಗಳು ಎಷ್ಟೆಷ್ಟು ಇದಾವೆ ಅನ್ನೋದನ್ನ ಎಲ್ಲ ತೂಕ ಹಾಕಬೇಕು ಅನ್ನುವಂಥ ಕಾರಣಕ್ಕೆ ಹೊರೆ ಹೆಚ್ಚು ನೋಡಬೇಕು ಅಂತೇಳಿ ಈಗ ಅಕ್ಕಸಾಲಿಗರನ್ನ ಕರೆಸಿದ್ದಾರೆ. NK Thippeswamy ಅವರ ಮನೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಒಂದ್ ಕಡೆ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಈ ಒಂದು ಭಾರೀ ಪ್ರಮಾಣದ ಚಿನ್ನಾಭರಣಗಳು ತಿಪ್ಪೇಸ್ವಾಮಿ ಮನೆಯಲ್ಲಿ ಪತ್ತೆಯಾಗಿದೆ. ನಗರ ಮತ್ತು ಗ್ರಾಮಾಂತರ ಯೋಜನಾ ನಿರ್ದೇಶಕ ಇವರು, ಇವ್ರ ಮನೆಯಲ್ಲಿ ಇಷ್ಟೆಲ್ಲ ಚಿನ್ನಾಭರಣ ಹೇಗ್ ಬಂತು ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ. ಹೀಗಾಗಿ ಒಂದ್ ರೀತಿಯಲ್ಲಿ ಮಿನಿ ಜ್ಯುವೆಲ್ರಿ ಶಾಪನ್ನೇ ನೋಡಿದಂತೆ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಹೇಗೆ ಜೋಡಿಸಿಟ್ಟಿದ್ದಾರೆ ಅಂತ. ವಿಧ ವಿಧವಾದಂಥ ಬಳೆಗಳಿರ್ಬೋದು, ನೆಕ್ಲೆಸ್ ಇರ್ಬೋದು, ವಾಚ್ ಇರ್ಬೋದು, ಪೂಜಾ ಸಾಮಗ್ರಿಗಳಿರ್ಬೋದು, ಹೀಗೆ ಬೆಳ್ಳಿ ಮತ್ತು ಚಿನ್ನದ ಎಲ್ಲ ಆಭರಣಗಳನ್ನು ಕೂಡ ಈಗ ತೂಕಕ್ಕೆ ಹಾಕಬೇಕು. ಅಂದ್ರೆ ಎಷ್ಟು ಕೆಜಿ ಇದೆ ಚಿನ್ನ, ಎಷ್ಟು ಕೆಜಿ ಇದೆ ಬೆಳ್ಳಿ, ಎಷ್ಟು ಕೆಜಿ ಇದೆ, ಇನ್ನು ಡೈಮಂಡ್ ಏನಾದರೂ ಇದೆಯಾ, ಏನು ಕತೆ, ಅದೆಲ್ಲದೂ ಕೂಡ ಗೊತ್ತಾಗಬೇಕು ಅಂತ ಈಗ ಅಕ್ಕಸಾಲಿಗರನ್ನೇ ಅವ್ರ ಮನೆಗೆ ಕರೆಸ್ಬಿಟ್ಟಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ನೋಡ್ತಾ ಇದ್ದಾರೆ ಎಷ್ಟೆಷ್ಟಿದೆ ಅಂತ. ಮತ್ತೊಂದು ಕಡೆಗೆ ದಾಖಲೆಗಳ ಪರಿಶೀಲನೆ ಕೂಡ ಆಗ್ತಾ ಇದೆ.
ನೋಡಿ, ಅದರಲ್ಲಿ 28ಕ್ಕೂ ಹೆಚ್ಚು ಜೊತೆ ಓಲೆಗಳಿದಾವಂತೆ. ಇನ್ನು 23ಕ್ಕೂ ಹೆಚ್ಚು ಚಿನ್ನದ ಸರಗಳು ಕೂಡ ಇದೆಯಂತೆ. ತಿಪ್ಪೇಸ್ವಾಮಿ ಮನೆಯಲ್ಲಿಯೇ ಮಿನಿ ಜ್ಯುವೆಲ್ರಿ ಶಾಪ್ ಕಂಡು ಬಂದಂತೆ ಕಾಣಿಸ್ತಾ ಇದೆ. ಮನೆಯಲ್ಲಿರುವಂತ ಚಿನ್ನಾಭರಣ ನೋಡಿ ಲೋಕಾಯುಕ್ತ ಅಧಿಕಾರಿಗಳೇ ಈಗ ಶಾಕ್ ಆಗ್ಬಿಟ್ಟಿದ್ದಾರೆ. ಮನೆಗೆ ಬಂದಿದೀವೋ ಅಥವಾ ಮಿನಿ ಜ್ಯುವೆಲ್ರಿ ಶಾಪೋ ಅಂತ. 28ಕ್ಕೂ ಹೆಚ್ಚು ಓಲೆಗಳು ಕಂಡು ಬಂದಿದ್ದಾವೆ. 23ಕ್ಕೂ ಹೆಚ್ಚು ಚಿನ್ನದ ಸರ, ಮುತ್ತಿನ ಪೆಂಡೆಂಟ್ ಇರುವಂತ ಸರಗಳು ಕೂಡ ಪತ್ತೆ ಆಗಿದ್ದಾವೆ. ಕೆಜಿಗಟ್ಟಲೆ ಬೆಳ್ಳಿ ವಸ್ತುಗಳು, 7 ಲಕ್ಷ ನಗದು ಮತ್ತೆ ಆಸ್ತಿ ಪತ್ರಗಳು ಕೂಡ ಸಿಕ್ಕಿದಾವೆ. ತಿಪ್ಪೇಸ್ವಾಮಿ ಮನೆಯಲ್ಲಿಯೇ ಈಗ ಮನೆನ ಇದು ಅಥವಾ ಏನಾದ್ರೂ ಜ್ಯುವೆಲ್ರಿ ಶಾಪ್ ಅಂತ ಲೋಕಾಯುಕ್ತ ಅಧಿಕಾರಿಗಳಿಗೆ ಶಾಕ್ ಆಗ್ಬಿಟ್ಟಿದೆ. 28 ಜೊತೆ ಓಲೆಗಳು ಕಂಡು ಬಂದಿದ್ದಾವೆ, 8 ಐಷಾರಾಮಿ ವಾಚ್ಗಳು. ಆ ಫೋಟೋಗಳನ್ನ ನೀವು ನೋಡ್ತಾ ಇದ್ರಿ. 23ಕ್ಕೂ ಹೆಚ್ಚು ಚಿನ್ನದ ಸರ ಮತ್ತೆ ಮುತ್ತಿನ ಪೆಂಡೆಂಟ್, ಅಲ್ಲದೆ ಕೆಜಿಗಟ್ಟಲೆ ಈ ಬೆಳ್ಳಿಯ ವಸ್ತುಗಳಿದ್ದಾವೆ. 7 ಲಕ್ಷ ನಗದು ಕೂಡ ಸಿಕ್ಕಿದೆ, ಕೆಲ ಆಸ್ತಿ ಪತ್ರಗಳು ಕೂಡ ಸಿಕ್ಕಿದ್ದಾವೆ. ಅಂದ್ರೆ ಇವರು ಪಡ್ಕೊಳ್ಳುವಂತ ಸಂಬಳ ಇರ್ಬೋದು ಅಥವಾ ಇವರ ಆಸ್ತಿ ಇರ್ಬೋದು, ಅದನ್ನೆಲ್ಲವೂ ಕೂಡ ಲೆಕ್ಕಪತ್ರಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಈ ಆಸ್ತಿಗಳಿಂದಾನೇ, ಇವರ ಸಂಬಳದಿಂದಾನೇ ಇಷ್ಟೊಂದೆಲ್ಲ ಇವರು ಸಂಗ್ರಹಿಸಿ ಇಟ್ಕೊಂಡಿದ್ದಾರೆ ಚಿನ್ನಾಭರಣಗಳನ್ನ. ಆ ನಗದು ಇರ್ಬೋದು, ಆಸ್ತಿ ಪತ್ರಗಳಿರ್ಬೋದು, ಇವೆಲ್ಲವೂ ಕೂಡ ಸಂಬಳ ಅಥವಾ ಅವರ ಪಿತ್ರಾರ್ಜಿತನೋ ಸ್ವಯಾರ್ಜಿತ ಆಸ್ತಿಯಿಂದಾನೇ ಗಳಿಸಿರೋದು ಅಥವಾ ಬೇರೆ ದಾರಿಯಿಂದ ಗಳಿಸಿರೋದು. ಅದಕ್ಕೋಸ್ಕರನೇ ಲೋಕಾಯುಕ್ತ ಅಧಿಕಾರಿಗಳಾಗ್ಲಿ, ಇಡಿ ಅಧಿಕಾರಿಗಳಾಗ್ಲಿ ದಾಳಿ ಮಾಡೋದು ಇಂತಹ ಸಂದರ್ಭಗಳಲ್ಲಿ. ಎಲ್ಲಿಂದ ಬಂತು ಇದೆಲ್ಲ, ಹೇಗೆ ಪಡೆದುಕೊಂಡಿದ್ದು, ಹೇಗೆ ಗಳಿಕೆ ಮಾಡಿದ್ದಾರೆ ಅದು ಗೊತ್ತಾಗ್ಬೇಕಲ್ಲ. ಇದು ಅಧಿಕೃತವಾಗಿ ಇರುವಂಥದ್ದ ಅಥವಾ ಬೇನಾಮಿ ಆಸ್ತಿನ, ಇಂಥದ್ದೆಲ್ಲ ಗೊತ್ತಾಗಬೇಕು ಅನ್ನುವಂಥ ಕಾರಣಕ್ಕೆ ಲೆಕ್ಕಪತ್ರಗಳನ್ನ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೀವು ಆ ಫೋಟೋಸ್ನ ನೋಡ್ತಾ ಇದ್ದೀರಾ, ಇದು ಯಾವುದೋ ಜ್ಯುವೆಲ್ರಿ ಶಾಪ್ನ ಫೋಟೋ ಅಲ್ಲ. ತಿಪ್ಪೇಸ್ವಾಮಿ ಮನೆಯಲ್ಲಿ ಅವರು ಗಳಿಸಿ ಸಂಗ್ರಹ ಮಾಡಿ ಇಟ್ಕೊಂಡಿರುವಂಥ ಚಿನ್ನಾಭರಣಗಳು. ಆ ಬಳೆಗಳು ನೋಡ್ತಾ ಇದ್ದೀರಾ, 28ಕ್ಕೂ ಹೆಚ್ಚು ಜೊತೆ ಇರುವಂಥ ಓಲೆಗಳು, ಮತ್ತೆ ಬೇರೆ ಬೇರೆ ರೀತಿಯ ವಾಚ್ಗಳು, ಐಷಾರಾಮಿ ವಾಚ್ಗಳು. ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಈ ರೀತಿ ಬೆಳಗ್ಗೆಯಿಂದ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡ್ತಾ ಇದ್ದಾರೆ. ಬಟ್ NK Thippeswamy ಮನೆಯಲ್ಲಂತೂ ಮಿನಿ ಜ್ಯುವೆಲ್ರಿ ಶಾಪೇ ಕಂಡುಬಂತೆ ಕಾಣಿಸ್ತಾ ಇದೆ. ಎಷ್ಟು ಮೌಲ್ಯದ ಚಿನ್ನಾಭರಣಗಳು ಪತ್ತೆ ಆಗಿದೆ ಅಂತ?
ಸೌಖ್ಯ, ಇನ್ನೂ ಕೂಡ ಅದರ ಮೌಲ್ಯವನ್ನು ಅಧಿಕಾರಿಗಳು ಸ್ಪಷ್ಟಪಡಿಸಿಲ್ಲ ಎಷ್ಟು ಸಿಕ್ಕಿದೆ ಅಂತ. ಆದ್ರೆ ಮಹತ್ವದ ಕೆಜಿಗಟ್ಟಲೆ ಚಿನ್ನಾಭರಣಗಳು ಸಿಕ್ಕಿರುವಂತದ್ದು, ಆಸ್ತಿ ಪತ್ರಗಳು ಸಿಕ್ಕಿರುವಂತದ್ದು, ಸುಮಾರು 7 ಲಕ್ಷ ನಗದು ಹಣ ಸಿಕ್ಕಿರುವಂತದ್ದು ಕೂಡ ಲೋಕಾಯುಕ್ತ ಅಧಿಕಾರಿಗಳ ದಾಳಿಯಲ್ಲಿ ಪತ್ತೆ ಆಗಿರುವಂತದ್ದು. ಚಿನ್ನಾಭರಣಗಳು, ಮುತ್ತಿನ ಹಾರಗಳಿರ್ಬೋದು, ಉಂಗುರಗಳಿರ್ಬೋದು, ಈ ರೀತಿಯ ಗೋಲ್ಡ್ ಬೇರೆ ಬೇರೆ ಏನು ಇವ್ರದ್ದು ಚಿನ್ನಾಭರಣಗಳನ್ನ ಮಾಡಿಸ್ಕೊಂಡಿರ್ತಾರೆ. ಅವೆಲ್ಲವೂ ಕೂಡ ಅವರ ಮನೆಯಲ್ಲಿ ಪತ್ತೆ ಆಗಿರುವಂತದ್ದು. ಅಂದ್ರೆ ಕೆಜಿಗಟ್ಟಲೆ ಚಿನ್ನಾಭರಣ ಅಂದ್ರೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳೇ ಅದಾಗಿರುತ್ತೆ. ಹೀಗಾಗಿ ಇನ್ನೂ ಕೂಡ ಪರಿಶೀಲನೆ ಮುಂದುವರೆದಿರುವ ಹಿನ್ನೆಲೆಯಲ್ಲಿ ಎಷ್ಟು ಕೆಜಿ ಇದೆ, ಏನದರ ಮೌಲ್ಯ ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಅಧಿಕಾರಿಗಳು ಸ್ಪಷ್ಟತೆಯನ್ನು ಕೊಟ್ಟಿಲ್ಲ. ಆದ್ರೆ ತಿಪ್ಪೇಸ್ವಾಮಿ ಮನೆಯಲ್ಲಿ ಬಗದಷ್ಟು ಚಿನ್ನಾಭರಣಗಳಿರ್ಬೋದು, ಆಸ್ತಿ ಪತ್ರಗಳಿರ್ಬೋದು, ನಗದು ಇರ್ಬೋದು, ಎಲ್ಲವೂ ಕೂಡ ಪತ್ತೆ ಆಗಿರುವಂತದ್ದು. ಆಮೇಲೆ ಎಲ್ಲವೂ ಕೂಡ ಈಗ ವಾಚ್ಗಳು ಸುಮಾರು 7 ಐಷಾರಾಮಿ ಹೈಟೆಕ್ ವಾಚ್ಗಳೇನಿದೆ, ಆ ಐಷಾರಾಮಿ ವಾಚ್ಗಳು ಕೂಡ ಪತ್ತೆ ಆಗಿರುವಂತದ್ದು. ಅಂದ್ರೆ ಎಲ್ಲವೂ ಕೂಡ ಹೈಟೆಕ್ ಆಗಿರುವಂತ ಐಷಾರಾಮಿ ವಸ್ತುಗಳೇ ಕೂಡ ಪತ್ತೆ ಆಗಿರೋದ್ರಿಂದ ಓರ್ವ ಸರ್ಕಾರಿ ನೌಕರನಿಗೆ ಅಷ್ಟು ಹಣ ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ ಅನ್ನೋದು ಮತ್ತು ಅದರದ ಆದಾಯ ಮೂಲವನ್ನ ತೋರಿಸ್ಬೇಕಾಗತ್ತೆ. ಅಂದ್ರೆ ನಾನು ಸರ್ಕಾರಿ ಕಚೇರಿಯನ್ನು ಬಿಟ್ಟು ನಾನು ಬಾರ್ನ್ ಅಂಡ್ ಬಾಟಮ್ ನಾನು ಗೋಲ್ಡ್ ಸ್ಪೂನ್ ಇರ್ಬೇಕು, ಇಲ್ಲ ಅಂದ್ರೆ ಅವರ ತಲತಲಾಂತರದಿಂದ ಹಣಕಾಸಿರ್ಬೋದು, ಶ್ರೀಮಂತಿಕೆ ಬಂದಿರ್ಬೇಕಾಗತ್ತೆ. ಸೊ ಇವರು ಸರ್ಕಾರಿ ನೌಕರ ಆದ ನಂತರ ಗಳಿಸಿರುವಂತಹ ಹಣ ಏನಿದೆ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಅದನ್ನ ಪತ್ತೆ ಮಾಡುವಂಥದ್ದು. ಸೊ ಅದಕ್ಕೆ ಪೂರಕವಾದ ಕ್ಲಾರಿಫಿಕೇಶನ್ಗಳನ್ನ, ದಾಖಲೆಗಳನ್ನ ಏನಾದ್ರು ಅಧಿಕಾರಿಗಳು ಕೊಟ್ರೆ ಲೋಕಾಯುಕ್ತ ದಾಳಿಯಿಂದ ಬಚಾವಾಗಬಹುದು. ಒಂದು ವೇಳೆ ಹಾಗಾಗ್ಲಿಲ್ಲ ಅಂದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಕೂಡ ಕೈಗೊಳ್ಳುವಂಥದ್ದು. ಸೌಖ್ಯ.
Thank you Santosh ಡೀಟೇಲ್ಸ್ಗೆ. ನೋಡಿ, ಈಗಾಗಲೇ ಸಂತೋಷ್ ಹೇಳ್ದಾಗ್ಲೇ ಅವರ ಆದಾಯದ ಮೂಲ ಏನು ಅನ್ನೋದು ಗೊತ್ತಾಗಬೇಕಾಗುತ್ತೆ. ಆದಾಯದ ಮೂಲದ ಬಗ್ಗೆ ಸರಿಯಾದಂತಹ ಮಾಹಿತಿ, ದಾಖಲೆ ಪತ್ರಗಳು, ಅಲ್ಲಿ ಸಿಗುವಂಥ ಡಾಕ್ಯುಮೆಂಟ್ಸ್ಗಳು ಕರೆಕ್ಟ್ ಆಗಿತ್ತು ಅಂದರೆ ಓಕೆ. ಬಟ್ ಒಬ್ಬ ಸರ್ಕಾರಿ ನೌಕರ ತನ್ನ ಸಂಬಳದಿಂದ ಅಥವಾ ಸ್ವಯಾರ್ಜಿತ ಪಿತ್ರಾರ್ಜಿತ ಆಸ್ತಿಯಿಂದ ಇಷ್ಟೆಲ್ಲ ಸಂಪಾದನೆ ಮಾಡೋದಕ್ಕೆ ಸಾಧ್ಯನಾ ಅನ್ನೋದನ್ನ ಅಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ತಾಳೆ ಹಾಕಿ ನೋಡ್ತಾರೆ.